ಇವತ್ತು ನನ್ನ ಅದೃಷ್ಟ ಅನ್ಕೊಂತೀನಿ ಸಾಂಗ್ ಲಾಂಚ್ ಮಾಡ್ತಾ ಇರೋದು. ಏನಕ್ಕೆ ಅಂದ್ರೆ ನಾನು ಸಾಮಾನ್ಯವಾಗಿ ನಮ್ದು ಇವಾಗೆಲ್ಲ ವರ್ಕ್ ನಡೀತಾ ಇರೋದ್ರಿಂದ ಎಲ್ಲೂ ಹೋಗ್ತಾ ಇಲ್ಲ, ಹೋಗಿಲ್ಲ ಕೂಡ. ಇವತ್ತು ಬಂದಿದ್ದೀನಿ because of Raghu, ಅವ್ನು ನಮ್ಮ ಇದ ಎಲ್ಲದಕ್ಕಿಂತ ಹೆಚ್ಚಾಗಿ ಒಂದು. ಎರಡನೇದು ಸಾಂಗ್ ರಿಲೀಸ್ ಮಾಡ್ತಾ ಇರೋದು ನನ್ನ ಅದೃಷ್ಟ. ಏನಕ್ಕೆ ಅಂದ್ರೆ ಆರ್ ಪಿ ಸರ್ದು, ಆರ್ ಪಿ ಸರ್ ಓಕೆ. ಈ ನನ್ಗೆಲ್ಲ ಎಕ್ಸ್ಕ್ಯೂಸ್ ಮೀ ಅಂದ್ರೆ ಏನೋ ಹುಟ್ಟು ಅಂತೀವಲ್ಲ, ಬರ್ತ್ ಅಂತೀವಲ್ಲ, ಅದೊಂದು ಕೊಟ್ಟಿದ್ದು ನಮ್ಗೆ ನಿಜವಾಗ್ಲೂ thank you RPG. ನಿಮ್ ಸಾಂಗ್ ನ ಅದು ನಾನು ಮತ್ತು ಗುಂಡ ರಿಲೀಸ್ ಮಾಡ್ತೇವೆ. ನಾನು ಸಾಂಗ್ ಆಲೇ ಕೇಳಿದೀನಿ, it's amazing song. Songs already ಕೇಳಿದೀನಿ ನಾನು, ಅದ್ಭುತವಾದ ಸಾಂಗ್ ಇದೆ. ನಾನು ಅದನ್ನೇ ಹೇಳ್ದೆ ಅವ್ನಿಗೆ, ಫಸ್ಟ್ ಈ ಸಾಂಗ್ ನ ಬಿಟ್ಬಿಡು, 100 ಆಡಿಯನ್ಸ್ ಇಮಿಡಿಯೇಟ್ ಕನೆಕ್ಟ್ ಆಗುತ್ತೆ, ದಯವಿಟ್ಟು ಬೇರೆ ಯಾವ್ದು ಥಿಂಕ್ ಮಾಡ್ಬೇಡ ಅಂತ. Beautiful song and then thank you so much. ನನಗೆ ನೆಕ್ಸ್ಟ್ ಪಿಕ್ಚರ್ ಹಿಂಗೆ ಮಾಡ್ಕೊಡಿ ಒಂದು ಸಾಂಗ್. <laughs> ಅಂಡ್ ನಾನು ಮತ್ತು ಗುಂಡ, ನಾನು ಯಾವಾಗ್ಲೂ ಅವ್ನಿಗೆ ಹೇಳ್ತಿದ್ದೆ ನಾನು, ನಾಯಿ ತಾಯಿ ಎರಡಿದ್ದಲ್ಲ ತುಂಬಾ ನಿಯತ್ತು. ಸೊ ಅದನ್ನು ಫಸ್ಟ್ ಪಾರ್ಟ್ ಕೈ ಬಿಟ್ಟಿಲ್ಲ. ನಾಯಿ ಯಾವತ್ತೂ ಅಷ್ಟೇ ಕೈ ಬಿಡಲ್ಲ, ತಾಯಿನೂ ಅಷ್ಟೇ. ನೋಡಿ ನೀವು ಎನಿಥಿಂಗ್ಸ್ ಎಲ್ಲಿಂದ ತಗೊಬನ್ನಿ, ಪುರಾಣದಿಂದ ತಗೊಬನ್ನಿ, ಅವರು ಕೈ ಬಿಡಲ್ಲ. ಸೊ ಅವ್ನಿಗೆ ಯಾವತ್ತೂ ಹೇಳಿದೆ, ಫಸ್ಟ್ ಪಾರ್ಟ್ ಕೈ ಬಿಟ್ಟಿಲ್ಲ, ಕಾಸ್ ಮಾಡಿದ್ಯಾ ನೀನೇನೋ, ನಮ್ಮನ್ನ ಹೀರೋಗಳು ಇಟ್ಕೊಂಡು ನಾವು ಸಿನಿಮಾ ಮಾಡ್ತೀವಿ, ನೀನು ಬಡಿ ಮಗನೇ ನಾಯಿ ಇಟ್ಟು ಮಾಡ್ತಿದ್ಯಲ್ಲ, ಕಾಸ್ ಮಾಡ್ಬಿಡ್ತಾ ಇದೀಯ ಅಂತ. Anyway, so all the very best and beautiful song. ನಾನು ರಿಲೀಸ್ ಮಾಡ್ತಾ ಇದೀನಿ, ಅದು ಆರ್ ಪಿ ಸರ್ ಮ್ಯೂಸಿಕ್ ಅಂದ್ರೆ ನಿಜವಾಗ್ಲೂ great. Thank you so much. And RP sir release ಮಾಡ್ತಾರೆ, ಅವ್ರ ಜೊತೆ ನಾನು ಇರ್ತೀನಿ.
ಬೆಸ್ಟ್ ವಿಶಸ್ ಹೇಳಿ RP sir.
Actually, RP 0.1, excuse me, RP 0.2, this is re-entry. NaanuMattugunda, again Prem sir. It started with Prem sir and again Prem sir. Let's watch the song NaanuMattugunda.
ಅಂದ್ರೆ RP sir 2.0 ಇದು ಈ ಸಿನಿಮಾಯಿಂದ ಅಂತ. ಆಮೇಲೆ ನೀವು ತಾಯಿ ಮತ್ತು ನಾಯಿ ಅಂತ ಹೇಳಿದ್ರಿ ಸರ್. ತಾಯಿ ಹಾಡುಗಳಿಗೆ ಯಾರು ಫೇಮಸ್ ಅಂತ ನಮ್ಗೆಲ್ರಿಗೂ ಗೊತ್ತು. ಆದ್ರೆ ಇವತ್ ಸ್ವಲ್ಪ ಟ್ವಿಸ್ಟ್, ಇದು ಮಕ್ಕಳ ಹಾಡು, ಅದನ್ನ ನೀವು ರಿಲೀಸ್ ಮಾಡ್ತೀರಾ ಒಂದು.
ಇದು ಎಲ್ಲಾರು ಕೇಳಂತ ಹಾಡು, ನಾಟ್ಲಕ್ಕೆ ಮಕ್ಳು ಮಕ್ಳು ಅಂತ ಅಂತಿಲ್ಲ, ಯಾಕಂದ್ರೆ ಟ್ಯೂನ್ ಹಂಗೆ ಆರ್ ಪಿ ಸರ್ದು ವಾಯ್ಸ್ ಇದೆಯಲ್ಲ, ಈಗ ನೋಡ್ತಾ ಇದ್ದೆ ನಾನು ಇದನ್ನ ಯಾವ್ದು ಕಂಪೋಸಿಂಗ್ ಇದು, ಅವ್ರ ವಾಯ್ಸ್ ಒಂದ್ ಸ್ವಲ್ಪ ಲೈಕ್ ಮಚ್ ಹೇಟ್ಗಳಿದ್ದಂಗೆ ಅವ್ರ ವಾಯ್ಸ್ ತುಂಬಾ ಇದಾಗುತ್ತೆ, ಆಂಟ್ ಆಗುತ್ತೆ, ತುಂಬಾ ಹರ್ಟ್ ಆಂಟ್ ಆಗುತ್ತೆ.
ಇದೆ.
ಸೊ ಆ ತರದ್ದು ಒಂದು ವಾಯ್ಸು ಮತ್ತೆ ಅವ್ರ ರಾಗಗಳೇ ಹಂಗೇನೆ. ಅವ್ರ ನಮ್ಮ ನಮ್ಮ ಅವ್ರೊಟ್ಟಿಗೆ ನಾನ್ ಕೆಲಸ ಮಾಡಿದಾಗ ಕಂಪೋಸ್ ಮಾಡೋ ರೀತಿನೇ ಸ್ಟೈಲೇ ಬೇರೆ. ಸೊ ಆತರ ಎನಿವೆ, ಸೊ ಇವತ್ತು ಖುಷಿ ಆರ್ ಪಿ ಸರ್ ಸಾಂಗು, ಅದು ನಾನು ಮತ್ತು ಗುಂಡ ನಮ್ಮ ಐದನೇ ಪಿಕ್ಚರ್ ರಿಲೀಸ್ ಮಾಡ್ತೀವಿ ಅಂತ. And all the very best ಸಾಂಗ್ಗೆ, ಒಳ್ಳೇದಾಗ್ಲಿ. ನಾನು ಮತ್ತು ಗುಂಡ Thank you.
ಸಾಂಗ್ ಲಾಂಚ್ ಆಗ್ಬೇಕು. Thank you sir, thank you.
ಕಾಶ್ಮೀರದಲ್ಲಿ ಎಲ್ಲಾ ಸಿನಿಮಾಗಳು ಮಾಡಿದ್ದೀನಿ. ಆಲ್ಮೋಸ್ಟ್ ಅಲ್ಲಿ ಏಕಲವ್ಯ ಮಾಡಿದ್ದೀನಿ, ರಾಜ ಸೋಮ್ ಮಾಡಿದ್ದೀನಿ. ಸೊ ಆ ಕಡೆ ಬಾರ್ಡರ್ ಹೋಗಿ ಜೋಗಿ ಮಾಡಿ, ಆಲ್ಮೋಸ್ಟ್ ಅಲ್ಲಿ ನನ್ನ ಸಿನಿಮಾಗಳು ಎಲ್ಲಾ ಸಿನಿಮಾಗಳು ಆ ಕಡೆ ಹೋಗಿ ಮಾಡೇ ಮಾಡ್ತೀನಿ. ಸದ್ಯ ಏನೋ ಗೊತ್ತಿಲ್ಲ, ಈ ಸಿನಿಮಾ ನಾನು ಹೊರಗಡೆ ಕೆಡಿ ಹೊರಗಡೆ ಮಾಡ್ತಾ ಇರೋದ್ರಿಂದ, ಅಕಸ್ಮಾತ್ ಇಲ್ಲೇನಾದ್ರೂ ಏಕಲವ್ಯ ಮಾಡಿರ್ಲಿಲ್ಲ ಅಂದ್ರೆ ನಾನು ಕೆಡಿನೂ ಇಲ್ಲೇ ಮಾಡ್ತಿದ್ದೇನೋ, I don't know. So anyway, ಯಾರು ಎದುರೋ ಅವಶ್ಯಕತೆ ಇಲ್ಲ, ಯಾಕಂದ್ರೆ ಸೆಂಟ್ರಲ್ ಮೋದಿ ಸಾಹೇಬರು ಕೂತಿರೋದ್ರಿಂದ ಯಾವನ್ ಯಾವನ್ ಯಾರಿಗೂ ಎದುರಂಗೆ ಇಲ್ಲ. ಸೊ ಹೋಗ್ತಾ ಇರ್ಬೋದು, no problem. Thank you, thank you so much, thank you so much. ಬನ್ನಿ ರಗಣ, ಮಾತಾಡಿ.
ಓಕೆ, ಮಕ್ಕಳೆಲ್ಲ ಈಗ ನಿಮ್ ಸೀಟಲ್ಲಿ ಹೋಗಿ ಕೂತ್ಕೊಳ್ಳಿ.
ಓಕೆ.
ನಿಧಾನಕ್ಕೆ ಹೋಗಿ. ಪ್ರೇಮ್ ಸರ್, ಒಂದ್ ನಿಮಿಷ, ಅವರೆಲ್ಲ ಇಳಿದ್ ಬಿಡ್ಲಿ.
ಬನ್ನಿ ಪ್ಲೀಸ್. ಬೇಡ ಬೇಡ, ದಯವಿಟ್ಟು ಬನ್ನಿ.
ಇಬ್ರಿಗೂ ಬೆಸ್ಟ್ ವಿಶಸ್. ತುಂಬಾ ಒಳ್ಳೇದಾಗ್ಲಿ ಈ ಸಿನಿಮಾ ಮೂಲಕ ಅಂತ ನಾವು ಕೂಡ ವಿಶ್ ಮಾಡ್ತಿದೀವಿ. Thank you. Ready ready ready. Simba, ಈಗ ಅಡ್ಡ ಬರ್ಬಿಡಿ, ಈ ಕಡೆಯಿಂದ ಕೊಡಿ. ಹಾ.
Thanks ಮಕ್ಕಳ. ಇಲ್ಲಿ ಕೊಡಿ ಆರ್ ಪಿ ಸರ್.
ಪಟ್ನಾಯಕ್ ಸರಿಗೆ ಒಂದಷ್ಟು ಜನ ಕೊಡಿ. ಹಾ.
ಸರ್ ಕೊಡಿ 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 ಕೊಡು ಕೊಡು.
ಯಾರ್ಯಾರು? ಮೋಕ್ಷ ಸರ್.
ನೀವೆಲ್ಲ ಆ ಕಡೆ ಕ್ಯಾಮ್ರಾ ಕಡೆ ತಿರುಗಿ.
ಹಾ.
ಹಾ ಹಾ, thanks ma'am, thank you, thanks, thank you, thank you, thank you, thanks.
Thank you, thank you, thank you. ನಿಮ್ಮನ್ನೆಲ್ಲ ಮತ್ತೆ ಕರಿತೀನಿ. Thank you. ಇಲ್ಲ ಇಲ್ಲ.